ಪತಿಯನ್ನು ನದಿಗೆ ತಳ್ಳಿದ ಪತ್ನಿ, ರಾಯಚೂರಿನಲ್ಲಿ ಮರುಕಳಿಸಿದ ಕ್ರೈಮ್ ಕತೆ. ಫೋಟೋ ತೆಗೆಯೋಣ ಎನ್ನುವ ನಗುಮುಖದ ಹಿಂದೆ ಪತಿಯ ಜೀವವನ್ನೇ ಕಿತ್ತುಕೊಳ್ಳುವ ಪ್ಲಾನ್. ಹೌದು, ರಾಯಚೂರಿನಲ್ಲಿ ಸಂಭವಿಸಿದ ಒಂದು ವಿಚಿತ್ರ ಘಟನೆ ಈಗ ಎಲ್ಲೆಡೆ ಚರ್ಚೆಗೆ ಕಾರಣವಾಗಿದೆ. ತಾತಪ್ಪ ಎಂಬ ಯುವಕನ ಪ್ರಾಣವನ್ನೇ ಪತ್ನಿ ಗದ್ದೆಮ್ಮ ನದಿಗೆ ತಳ್ಳಿದಳಾ ಎಂಬ ಶಂಕೆ ಮೂಡಿರುವ ಘಟನೆ ರಾಯಚೂರಿನ ತಾಲೂಕಿನ ಗುರ್ಜಾಪುರದ ಬ್ರಿಡ್ಜ್ ಕಮ್ ಬ್ಯಾರೇಜ್ ಬಳಿ ನಡೆದಿದೆ. ತಾತಪ್ಪ ರಾಯಚೂರಿನ ಶಕ್ತಿನಗರದ ನಿವಾಸಿಯಾಗಿದ್ದು, ಪತ್ನಿ ಗದ್ದೆಮ್ಮ ಯಾದಗಿರಿಯ ವಡಗೇರಿ ತಾಲೂಕಿನವಳು. ಇವರಿಬ್ಬರೂ ಕಳೆದ ಏಪ್ರಿಲ್ ಹತ್ತರಂದು ವಿವಾಹವಾಗಿದ್ದರು. ಮದುವೆಯಾಗಿ ಕೇವಲ ಮೂರು ತಿಂಗಳಲ್ಲೇ ಸಂಸಾರದಲ್ಲಿ ಬಿರುಕು ಮೂಡಿದ್ದು, ಜಗಳಗಳು ತೀವ್ರಗೊಂಡಿದ್ದವು ಎಂದು ತಾತಪ್ಪ ಆರೋಪಿಸಿದ್ದಾರೆ. ಇನ್ನು ಫೋಟೋ ತೆಗೆಯುವ ನೆಪದಲ್ಲಿ ಪತ್ನಿ ಗದ್ದೆಮ್ಮ ಪತಿಯನ್ನು ಕೃಷ್ಣಾ ನದಿಗೆ ತಳ್ಳಿದಳು ಎಂದು ತಾತಪ್ಪ ಹೇಳುತ್ತಿದ್ದಾರೆ. ಅದೃಷ್ಟವಶಾತ್ ತಾತಪ್ಪ ನದಿಯಲ್ಲಿ ಈಜಿ ಪಕ್ಕದ ಬಂಡೆಯ ಮೇಲೆ ಹಾರಿ ಹೋಗಿದ್ದು, ಅಲ್ಲಿಂದ ಪ್ರಾಣ ಉಳಿಸಿಕೊಂಡಿದ್ದಾರೆ. ಈ ದೃಶ್ಯ ಕಣ್ಣಾರೆ ಕಂಡ ಸ್ಥಳೀಯರು ತಕ್ಷಣವೇ ಹಗ್ಗ ಎಸೆದು ತಾತಪ್ಪನವರನ್ನು ರಕ್ಷಿಸಿದ್ದಾರೆ. ಪತ್ನಿಯ ಕಣ್ಣಲ್ಲಿ ಒಂದಷ್ಟು ಸಹಾನುಭೂತಿ ಕಾಣದಿರುವುದು ಈ ಪ್ರಕರಣವನ್ನು ಮತ್ತಷ್ಟು ಅನುಮಾನಾಸ್ಪದವಾಗಿಸಿದೆ. ತಾತಪ್ಪನ ಪ್ರಕಾರ ಪತ್ನಿ ಪೂರ್ವ ನಿಯೋಜಿತವಾಗಿಯೇ ತನ್ನನ್ನು ಕೊಲೆ ಮಾಡುವ ಉದ್ದೇಶದಿಂದ ಈ ಕೃತ್ಯ ಎಸಗಿದ್ದಾಳೆ. ಆದರೆ ಗದ್ದೆಮ್ಮ ಇದನ್ನು ತಳ್ಳಿಹಾಕಿದ್ದು, ಪತಿ ಕಾಲು ಜಾರಿ ನದಿಗೆ ಬಿದ್ದಿದ್ದಾರೆ ಎನ್ನುವ ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಘಟನೆ ನಡೆದ ಸ್ಥಳದಲ್ಲೇ ಮೊಸಳೆಗಳು ಅಸ್ತಿತ್ವವಿರುವುದು ಇನ್ನೂ ಚಳಿ ಮೂಡಿಸಿದೆ. ತಾತಪ್ಪನ ಪ್ರಾಣ ಉಳಿದಿದ್ದು ನಿಜಕ್ಕೂ ಅದೃಷ್ಟದ ಮಾತು. ಘಟನೆಯ ಕುರಿತು ರಾಯಚೂರು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ತನಿಖೆ ಮುಂದುವರೆದಿದ್ದು, ತಾತಪ್ಪನ ಕುಟುಂಬದವರು ದೂರು ದಾಖಲಿಸಿದ್ದಾರೆ. ಈ ಘಟನೆ ಸದ್ಯಕ್ಕೆ ನಿಗೂಢತೆ ಒಳಗೊಂಡದ್ದಾಗಿದ್ದು, ಅವರಿಬ್ಬರ ನಡುವೆ ನಡೆಯುತ್ತಿರುವ ವೈವಾಹಿಕ ಕಲಹಗಳು ಮತ್ತು ನದಿಯಲ್ಲಿನ ಪತನ ಇವೆಲ್ಲವೂ ಮಿಶ್ರಣವಾಗಿರುವ ಇಡೀ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಿರುವ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಇನ್ನು ಸತ್ಯವು ತನಿಖೆಯಲ್ಲಿ ಬೆಳಕಿಗೆ ಬರಬೇಕಿದೆ. ಆದರೆ ಈ ಘಟನೆ ಕ್ರೈಮ್ ಥ್ರಿಲ್ಲರ್ಗಳನ್ನು ನೆನಪಿಸುವಂತಾಗಿದೆ.
ಏ ಅಣ್ಣ, ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕ ಅಣ್ಣ ಈಗಿನ ಜನರೇಷನ್. ಅಣ್ಣ ಅಣ್ಣ ಒಡೆ ಗಿಡದ್ ಮಾಡಬೇಡ ಅಣ್ಣ.
ಸರ್, ಏನಿಲ್ಲ ಬ್ರೋ.
ಅಣ್ಣ ಅಣ್ಣ ಸುಮ್ಮನೆ.
ಏ, ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದು ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ.
ಹ್ಮ್ ಇದ್ದಿದ್ದೆ, ಏನ್ ತಲೆ ಕೆಡಿಸ್ಕೋಬೇಡ.
ಯಾರು ಫೋನ್ ಹಚ್ಚಿ ಏನೇನು ಹೇಳ
ಅಲ್ಲ ಅಣ್ಣ, ಹೆಂಗ್ ಬಿದ್ದೆ ಅಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದೆ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನ ದೂಕ್ಯ ಬ್ರೋ, ಫೋಟೋ ಐತಿ ನಂದು.
ಆ ಕಡೆ.
ಇಲ್ಲಿ ನಿಂತೀವಿ ನಾವೆಲ್ಲ, ಯಾವತ್ತು ನಿಂದ್ರ ಅದಕ್ ನಿಂದ್ರು ಅಂದ.
ಹ್ಮ್ ಯಾವತ್ತು ನಿಂದ್ರ ಆರ್ ನಿಂದ್ರ ಫೋಟೋ ತಗೊಂಡ್ ನೋಡಲ್ಲಿ ಅದಾವಿಲ್ಲ ಫೋಟೋ ನೇನ್ ಬಿದ್ದು ನನ್ ಮೇಲೆ ಹೇಳಕ್
ನೀ ಅಲ್ಲ, ನೀನು
ಆಗ
ಏನ್ ಕಣ ವೈಫು?
ಜೀವನ್ ಜೊತೆ ಆಟ ಆಡ್ತಾನೆ.
ಇದ್ದು ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ.
ಹ್ಮ್ ಇದ್ದಿದ್ದೆ, ಏನ್ ತಲೆ ಕೆಡಿಸ್ಕೋಬೇಡ.
ಯಾರು ಫೋನ್ ಹಚ್ಚಿ ಏನೇನು ಹೇಳ
ಅಲ್ಲ ಅಣ್ಣ, ಹೆಂಗ್ ಬಿದ್ದೆ ಅಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದೆ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನ ದೂಕ್ಯ ಬ್ರೋ, ಫೋಟೋ ಐತಿ ನಂದು.
ಆ ಕಡೆ.
ಇಲ್ಲಿ ನಿಂತೀವಿ ನಾವೆಲ್ಲ, ಯಾವತ್ತು ನಿಂದ್ರ ಅದಕ್ ನಿಂದ್ರು ಅಂದ.
ಹ್ಮ್ ಯಾವತ್ತು ನಿಂದ್ರ ಆರ್ ನಿಂದ್ರ ಫೋಟೋ ತಗೊಂಡ್ ನೋಡಲ್ಲಿ ಅದಾವಿಲ್ಲ ಫೋಟೋ ನೇನ್ ಬಿದ್ದು ನನ್ ಮೇಲೆ ಹೇಳಕ್
ನೀ ಅಲ್ಲ, ನೀನು
ಆಗ
ಏನ್ ಕಣ ವೈಫು?
ಜೀವನ್ ಜೊತೆ ಆಟ ಆಡ್ತಾನೆ.
ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
ಇರ್ಲಿ ಇರ್ಲಿ, ಅದು ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರಂತ.
ಅಲ್ಲ, ನಾನು ಹೇಳ್ತಿ ಕೇಳೋ, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ. ಎಲ್ಲರಿಗೆ ಚೇಬಿಟ್ಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗ ಹಚ್ಚಿ, ನಮ್ಮ ಅವ್ವ ಬಿಟ್ಟು ನಾನು ಯಾರಿಗೆ ಹಚ್ಚಿಲ್ಲ ನೋಡೊಂಚೂರು.
ಹಲೋ ಆಣ ಏನು ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಕಚ್ಚಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಎಷ್ಟು
ಅಣ್ಣ, ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ ನೀವು.
ಫೋಟೋ ತೆಗಿತೀನಿ ಅಂತ ಒಂದ್ ನಾಲ್ಕೈದು ಫೋಟೋ ತೆಗಿಯಂಗ್ ಮಾಡಿ ಕೈ
ಏನ್ ಅಬ್ಸರ್ವ್ ಮಾಡಿದ್ರ ಅಣ್ಣ?
ಗಂಡ ಅದಾನ, ಬಿದ್ಮೇಲೆ ಅಳೋದು
ನಿಂತ ಕೊನೆಗೆ ತಪ್ಪು
ಬಿದ್ದ.
ಸೀನ್ ಇಲ್ಲ.
ತಂದು.
ಇಲ್ಲ ಅಣ್ಣ.